ಹೆಂಗೈತೆ ನೋಡ್ದೀಪು, ನೀನು ಊಟ ಯಾತಂತಂದರೆ ಅಲ್ಲಿ ಕೆಳಕ್ಕೆಲ್ಲ ನೀ ಇಕ್ಕೋದ್ರೆ ಒಟ್ಟು ನಾಯಿ ಪಾಯಿ ಉಲ್ಡಿಸ್ತಾವೆ. ಅದಕ್ಕೆ ನಾನು ಹಿಂಗೆ ಊಟ ನಿಲ್ಲಿಸಿ ಮ್ಯಾಕಚ್ಚಿ ಒಂದ ಗುಡ್ಲಕ್ಕಿಂಗಿ. ಹೆಂಗೈತೆ ನೋಡಂಗೆ, ಹೆಂಗೈತೆ ಮನಿಕೆ ಮಕ್ಕು. ಅದಕ್ಕೂ ಒಂದಿಟ್ಟು ಎತ್ತರವಾಗಿ ನಾನು ಇವತ್ತೊಂದು ಮಾಡ್ಕೊಂಡಿನಿ. ಅಲ್ಲಿ ಗುಡ್ಲ ಮನಿಕೊಂಡ್ರಿ ಒಟ್ಟು ನನಗೆ ಅಲ್ಲಿ ಮನಿಕೆಮಕ್ಕಾಗಲ್ಲ. ಅದಕ್ಕೆ ಮಂಚಿದ್ದಂಗೆ ಇರುತ್ತೆ ಅಂತ ಒಂದಿಟ್ಟು ಎತ್ತರವಾಗಿ ಇಲ್ಲಿ ಹಿಂಗೆ ಗುಡಿಸ್ಲಾಕ್ದಂಗೆ ಹಾಕಿ ಏನಕೈತೆ ಹಂಗ.
ಎಷ್ಟು ಚೆನ್ನಾಗೈತೆ ಹಂಗೇನೆ, ಭಾಳ ಚೆನ್ನಾಗೈತೆ ನೋಡಕ್ಕೆ ಮಾತ್ರ ಸಖತ್ತಾಗೈತೆ. ಮನೆಗೆ ಹೋದ್ ಆರಾಮಾಗಿ. ಕೆಳಗೆ ಮನಿಕೊಂಡ್ರೆ ಒಟ್ಟು ಓಡೆ ಉಪ್ಪಡೆದು ಕಾಟ. ಚೆನ್ನಾಗೈತೆ ಹೇಳು, ಚೆನ್ನಾಗಿ ಮಾಡಿದ್ಯಾ. ಊಟನೂ ಮ್ಯಾಕಲ್ಲಿ ಹೋಗ್ಬೋದು, ನಾಯಿ ಪಾಯಿ ಉಳ್ಸಲ್ಲ ಏನಿಲ್ಲ. ಚೆನ್ನಾಗೈತೆ, ಚೆನ್ನಾಗಿ ಮಾಡಿದ್ಯಾ.
ಗಗನಮ್ಮ ಬಂದೈತೆ, ಬಾ ನಮ್ಮ ಗಗನಮ್ಮ. ಒಂದಿಟ್ಟು ಬುತ್ತಿತ್ತು, ಅದಕ್ಕೆ ನಾವು ಮಧ್ಯಾಹ್ನ ಹೊತ್ನಾಗ ಯಾರು ಇರಲ್ಲ ಅಂತ ನಾನು ಬಾಕ್ಲಕ್ಕೆಂಡು ಬಂದು ಊಟ ಕೊಟ್ಟೋಗಂದೆ. ಅದಕ್ಕೆ ಎಲ್ಲ ಕೊಚ್ಚುತ್ತಿದ್ದೆ, ಎಲ್ಲ ಕೊಚ್ಚಿ ಎಲ್ಲ ರೆಡಿ ಮಾಡಿದ್ದು ಸಾಲು ಹೊಡ್ಸೀನಿ. ಇನ್ನು ಎಲ್ಲ ಮೆಣ್ಸಿನ ಸಸಿ ತಗೊಂಬಂದು ಹಾಕ್ತೀನಿ. ಮೆಣ್ಸಿನ್ಕಾಯಿ ಒಳ್ಳೆ ಚೆನ್ನಾಗಿರೋ ಹಾಕ್ಬಿಟ್ರೆ ಇಲ್ಲಿ ನೋಡು, ಒಂದೊಂದು ಗಿಡಕ್ಕೇನೆ 2-3 ಕೆಜಿ ಹಸ್ರುಕಾಯಿ ಬರ್ತವೆ.
ಹ್ಞೂ, ಮತ್ತೆ ಚೆನ್ನಾಗಿರೋ ಸೊಸಿ ಹಾಕಿದ್ರೆ ನಮ್ಮಂತ ಎರಡೇ ಎರಡು ಗಿಡ ಹಾಕೊಂಡಿದೀವಿ. ಎಷ್ಟು ಚೆನ್ನಾಗಿ ಬಿಡುತ್ತೆ ಅಂದರೆ ಹಸಿಮೆಣ್ಸಿನ್ಕಾಯಿ ಅಷ್ಟು ಚೆನ್ನಾಗಿ ಬಿಡುತ್ತೆ. ಒಂದು ಗಿಡದಾಗೆ ಎಷ್ಟೊಂದು ಬಿಡುತ್ತೆ ಗೊತ್ತೇ, ಸಖತ್ತು ಬಿಡುತ್ತೆ. ಅದೇ ಎಷ್ಟು ಚೆನ್ನಾಗಿ ನಮ್ಮ ಮನೆಗೆ ಎಲ್ಲ ಹಸಿಮೆಣ್ಸಿನ್ಕಾಯಿ ಆಗ್ತವೆ. ಹಂಗೆ ಚೆನ್ನಾಗಿರೋ ಹಾಕಿದ್ರೆ ಚೆನ್ನಾಗೇ ಬಿಡ್ತಾವೆ ಹೇಳ್ರಿ. ಹಿಂಗಾತ ಒಳ್ಳೆ ಕೆಲಸ ಮಾಡಿದ್ರಿ. ನಾನು ಅದಕ್ಕೆ ರಜೆ ಇತ್ತ, ಇನ್ನೇನು ಮನೆ ತೆಗಿದ್ದೆ, ಬಟ್ಟೆ ಎಲ್ಲ ತೊಳೆದು ಹಾಕಿ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿ ಏನೇನು ಇರಲಿಲ್ಲ. ಅದಕ್ಕೆ ದೀಪ ಬಾರಕ ಹೋಗಿ ಬರೋಣ ಹೊಲ್ತಕ್ಕೆ ಅಂದ್ಲು, ಅದಕ್ಕೆ ಬಂದೆ ನಾನು. ಹಿಂಗೆ ಹೊಲ್ದಕ್ಕೆಲ್ಲ ಹೋಗೋದಂದ್ರೆ ನನಗೂ ತುಂಬ ಇಷ್ಟ. ಅಲ್ಲಿದ್ದಾಗೆಲ್ಲ ಹೋಗ್ತಿದ್ದೆ, ಇಲ್ಲಿ ಏನು ನಾವು ಹೋಗೋಕ್ಕಾಗಲ್ಲ ಏನಿಲ್ಲ. ಅದಕ್ಕೆ ನಮ್ದಿನ್ನೇನು ಹೊಲನೂ ಇಲ್ಲ ಜಮೀನು. ನಮ್ಮ ಮಾಮ ನೆಕ್ಸ್ಟ್ ಪ್ಲಾನ್ ಮಾಡೈತೆ, ಆದರೆ ಬೇರೆ ಕಡೆ ತಗೊಂಡೈತೆ, ಇಲ್ಲಿ ಇಲ್ಲ ಈ ಊರಲ್ಲಿ. ಇಲ್ಲಿ ತಗೋಬೇಕು ಅಂತ ಪ್ಲಾನ್ ಮಾಡೈತೆ ನಮ್ಮ ಮಾಮ. ಇಲ್ಲಿ ಯಾರನ್ನ ಕೊಟ್ಟರೆ ತಗೋಬೇಕು ಅಂತ ನೋಡ್ಬೇಕು, ಇಲ್ಲಿ ಯಾರನ್ನ ಕೊಟ್ಟರೆ ತಾಂತೀವಿ. ಒಂದು ಲಾಗ್ ಮಾಡ್ತೀನಿ ತಡಿ ಇದನ್ನೇ. ನೋಡಿ ಫ್ರೆಂಡ್ಸ್, ನಮ್ಮ ಮನೆಯವರು ಯಾವ ರೀತಿ ಈ ರೀತಿ ಏನಾದರೂ ಊಟ ಏನಾದರೂ ತಗೊಂಬಂದರೆ ಹೊಲ್ದ ಹತ್ರ ನಾಯಿ ಮತ್ತು ಏನಾದ್ರೂ ಉಡೆ ಉಪ್ಪಡ ಎಲ್ಲ ಬರ್ತೈತೆ ಅಂತೇಳಿ ಹಿಂಗೆ ಮೇಲಕ್ಕ ನಾನ ಯಾವ ರೀತಿ ಒಂಥರ ಗುಡಿಸ್ಲು ಪುಟ್ಟದಾಗಿ ಗುಡಿಸ್ಲು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ನೆರಳೆಲ್ಲ ಮಲ್ಕೊಳ್ಳೋಕ್ಕೂ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡಿ ಯಾವ ರೀತಿ ಇದೆ ಅಂತೇಳಿ ಹೇಳಿ ಕಮೆಂಟ್ ಮಾಡಿ. ನನಗಂತೂ ತುಂಬಾ ಇಷ್ಟ ಆಯಿತು. ಹೆಂಗೆ ಮಾಡಿದೆ ಅಂತ ಹೇಳು ಸಂತಪಣ್ಣ.
ಏ ಅವೇನಿಲ್ಲ, ನಾಲ್ಕು ಗೂಟ ನಿಲ್ಲಿಸಿ ಆ ಕಡಿಕೆ ಈ ಕಡಿಕೆಲ್ಲ ಟಾರ್ಪಲ್ಲ ಮುಚ್ಚೈದ್ನಿ. ಏನು ಅದೇನೇನು ಅಂತ ಮಾಡೋದು ಮಾಡಬಾರ್ದಲ್ಲ. ಮೊದ್ಲೆಲ್ಲ ಮಾಡೋರು ಹಿಂಗೆ ಕೆಳಗೆ ಒಟ್ಟು ನಾವು ಇವು ಬತ್ತವೆ ಒಟ್ಟು ಉಳೆ ಉಪ್ಪಡೆ ಮನಿಕೆ ಮಕ್ಕಿ ಅಂತೇಳಿ ಹಿಂಗೆ ಮೊದ್ಲು ಮಾಡಾರ. ಹಿಂಗೆ ನಾನು ಗುಲ್ಟ ನಿಲ್ಲಿಸಿ ಹಿಂಗೆ ಮಾಡ್ದೆ. ಅತ್ತೇನು ಬದುಕಿರ್ಲಿಲ್ಲ, ಅದಕ್ಕೆ ಅದನ್ನೆಲ್ಲ ಮುಗಿಸ್ದೆ ಬದುಕ ನೇನೆ ಅಪಾರ ಇರಲ್ಲ ಇನ್ನೇ ಮಧ್ಯಾಹ್ನ ಹೊತ್ನಾಗ ಅಂತೇಳಿ ಅದಕ್ಕೆ ಅಂಗಡಿ ಬಾಕ್ಲಾಕೆ ಮುಂದತ್ತ. ಇಲ್ಲ, ಅವಳಿಗೆ ಎಂತ್ಕೊದ್ದಂಗೆ ಮಾಡ್ಬೇಕು, ಮಾಡಕ್ಕೆ ಬಿಡಲ್ಲ ಇಲ್ಲಿ. ನೀನು ಹೆಂಗೆ ಮಾಡ್ತೀನಿ ನೋಡ್ತಿ ಕಣೋ, ನಮ್ಮಪ್ಪ ಕಣೋ, ನನಗೂ ಮಾಡ್ಕೊಂಡು ತಿಂಬಕ್ಕೆ ಅಧಿಕಾರ ಐತಿ, ನೀನು ತಕೊಂಡ್ಮೇಲೆ ಮಾಡ್ಕೆ ಅಂತ ಹೇಳಿದ್ದೀನಿ. ಹ್ಞೂ, ನಿಮ್ಮಪ್ಪ ನೀನು ತಗೊಂಡ್ಮೇಲೆ ಮಾಡು, ತಗೊಂಡ್ಮೇಲೆ ನೀನು ಮಾಡ್ಕೆ ಮತ್ಕಲಿ ಅಂತ ಬಿಡಲ್ಲ ಅಂತ ಹೇಳಿದ್ದೀನಿ.
ಏ ಬಿಡತ್ಲಾಗ ಅದೇನು ಮಾತಾಡ್ತೀಯ, ತಡಿ ಕಟ್ ಮಾಡಿ ಮಾಡ್ತೀನಿ. <laughs> ಅಯ್ಯೋ, ಅವ್ರು ಬೈಕೆಂತಾರೆ.
ಅದೆಲ್ಲ ಬೈಕಬೇಡ್ರಿ ಹೇಳ್ರಿ ಅಂದರೆ ಏನಾಗಲ್ಲ ಬಿಡು, ಅದನ್ನು ಒಂದು ಮಾಡಾಕು ದೀಪು. ಈ ರೀತಿ ನಮ್ಮ ನೋಡಿ ಚೆನ್ನಾಗಿ ನಾವು ಬೆಳವಣಿಗೆ ಆಗಿರೋದಕ್ಕೇ ಹೊಟ್ಟೆ ಊರ್ಕೊಳ್ಳೋ ಅಂಥ ಜನ ಹಿಂಗೆಲ್ಲ ಇದ್ದಾರೆ ನೋಡಿ ಫ್ರೆಂಡ್ಸ್ ಅಂತ ಹೇಳಿ ಎಲ್ಲಿಗೂ ಹೇಳು. ಎಂತೆಂಥ ಜನ ಇರ್ತಾರೆ, ಯಾವ್ಯಾವ ಥರ ನಾವು ಯಾವ್ಯಾವ ಜೀವನದಲ್ಲಿ ಕಷ್ಟ ಸುಖ ಎಲ್ಲ ಯಾವ್ಯಾವ ರೀತಿ ಅನುಭವಿಸ್ಕೊಂಡು ಬರಬೇಕು, ಇಂಥ ಕೇಡು ಮಾಡೋ ಅಂಥ ಜನ ಇರ್ತಾರೆ, ಅಂಥವ್ರನ್ನೆಲ್ಲ ನಾವು ಹೆಂಗೆ ತುಳ್ಕೊಂಡು ಮೇಲಕ್ಕೆ ಬರ್ಬೋದು ಅಂತೇಳಿ ಅದನ್ನೆಲ್ಲ ನಾ ವಿಡಿಯೋ ಮಾಡು ಹೇಳ್ತೀನಿ ನಾನು ಬೇಕಾದರೆ. ನೋಡಿ ಫ್ರೆಂಡ್ಸ್, ಇವರು ನಮ್ಮ ಅಕ್ಕ ಗಗನಕ್ಕ ಅಂತೇಳಿ. ಇವರು ನಿಮ್ಮ ಜೊತೆ ಸ್ವಲ್ಪ ಮಾತಾಡ್ತಾರಂತೆ. ನೋಡಿ ಗಗನಕ್ಕ, ಎಕ್ಸ್ಪ್ಲೈನ್ ಮಾಡಿ, ನಾವೆಲ್ಲ ಮುಂದುವರೆದಿರೋದಕ್ಕೆ, ನಾವೆಲ್ಲ ಚೆನ್ನಾಗಿರೋದಕ್ಕೆ ಯಾವ ರೀತಿ ಎಂಥ ಜನ ಇದ್ದಾರೆ ಅಂತ. ಫ್ರೆಂಡ್ಸ್, ಇವಾಗ ದೀಪನು ಮತ್ತು ಸಂತಪಣ್ಣ ಇಬ್ಬರೂ ಹೊಲದಲ್ಲೂ ಕೆಲಸ ಮಾಡ್ತಾರೆ, ಹಾಗೆ ಅಂಗಡಿನೂ ನೋಡ್ಕೊಳ್ತಾರೆ. ಹಾಗೆ ದೀಪು ಅವರು ಅಂಗಡಿ ಇದು ವಿಡಿಯೋಸನ್ನು ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಸಪೋರ್ಟ್ ಮಾಡಿ ಇವ್ರಿಗೂ, ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಸಂತಪಣ್ಣ ಮತ್ತು ದೀಪು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಯಾಕಂದರೆ ಇವರು ತುಂಬ ಕಷ್ಟದಲ್ಲಿದ್ದಾರೆ. ಇವ್ರಿಗೆ ಇವರು ಅಣ್ಣ ತಮ್ಮಂದ್ರು ತುಂಬಾ ಮೋಸ ಮಾಡಿದ್ರು. ಹೊಲ ಕೊಡ್ದಂಗೆ, ಭಾಗ ಕೊಡ್ದಂಗೆ ತುಂಬ ಮೋಸ ಮಾಡಿ ತುಂಬ ಕಷ್ಟ ಅನುಭವಿಸಿದ್ರು. ಇವಾಗ ಜಮೀನು ತಗೊಂಡು ಜಮೀನಲ್ಲಿ ಇವಾಗ ಅವರು ಏನಾದರೂ ಬೆಳೆ ಬೆಳಿಬೇಕು, ಅಂಗಡಿ ಅಂಗಡಿ ವ್ಯಾಪಾರನೂ ಮಾಡ್ಕೋಬೇಕು ಅಂತ ಹೇಳಿ ಎಲ್ಲ ಕೆಲಸದಲ್ಲಿ ತುಂಬ ಬ್ಯುಸಿ ಆಗಿದ್ದಾರೆ. ನಾನು ಅವ್ರ ಅಕ್ಕ, ಅದಕ್ಕೆ ನಾನು ಇವತ್ತು ಡ್ಯೂಟಿಗೆ ಹೋಗ್ತೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ನಾನು ನನ್ನ ತಂಗಿ ಜೊತೆ ಹೊಲಕ್ಕೆ ಬಂದಿದ್ದೆ. ಅವರು ಇವಾಗ ಸ್ವಲ್ಪ ಮಾತಾಡು ಅಂತ ಹೇಳಿದ್ರು. ಜೀವನದಲ್ಲಿ ಎಂತೆಂಥ ಜನಗಳು ನೋಡಬೇಕು ಅಂದರೆ ನಿಜವಾಗ್ಲೂ ಯಾರಾದರೂ ಸ್ವಲ್ಪ ಮುಂದೆ ಹೋಗ್ತಾ ಇದ್ದಾರೆ ಅಂದರೆ ಕಾಲೆಳೆಯೋಂಥ ಜನಗಳು ಜಾಸ್ತಿ. ತುಂಬ ಹೇಳ್ಬೇಕಂದ್ರೆ ಹೊಟ್ಟೆ ಉರಿ ಜನನೇ ಜಾಸ್ತಿ. ಇವಾಗ ಹೆಂಗೆ ಅಂತಂದರೆ ಜನ ಊಟ ಮಾಡಿದ್ರು ಸಹಿಸ್ಕೊಳ್ಳಲ್ಲ, ಉಪವಾಸ ಇದ್ರೂ ಸಹಿಸ್ಕೊಳ್ಳಲ್ಲ. ತಿಂದು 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 ಏನು ದಪ್ಪ ಆದರೆ ಅಯ್ಯೋ ತಿಂದು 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 ಸರಿಯಾಗಿ ಊದ್ಕೊಂಡವಳೆ ದಪ್ಪ ಆಗವಳೆ ಅಂತಾರೆ. ಊಟ ಮಾಡಲಿಲ್ಲ ಅಂದರೆ ಅಯ್ಯೋ ಇವಳಿಗೆ ಏನು ಬಂದೈತೆ, ತಿನ್ಕೊಂಡು ಎಷ್ಟು ಚೆನ್ನಾಗಿರ್ಬೋದು, ಹೆಂಗೆ ಇದ್ದಾಳೆ ಅಂತಾರೆ. ಹಿಂಗೆ ಜನಗಳಿಗೆ ಮಾತ್ರ ಯಾವತ್ತೂ ಒಪ್ಸೋಕ್ಕಾಗಲ್ಲ. ಜನಗಳಂತೆ ಆದರೆ ಜೀವನ ಮಾಡೋಕ್ಕಾಗಲ್ಲ. ನಾನು ಹಂಗೆ ಹೇಳಿರೋದು ನಮ್ಮ ದೀಪಗೆ, ಜನಗಳಂತೆ ಆದರೆ ಯಾವುದೂ ನಮಗೆ ಸಕ್ಸಸ್ ಆಗಲ್ಲ. ಜನಗಳ ಬಗ್ಗೆ ತಲೆ ಕೆಡಿಸ್ಕೊಂಬಂಗೆ ನಾವಾಯ್ತು ನಮ್ಮ ಕೆಲಸ ಆಯಿತು ಅಮ್ಮಂಗೆ ಮಾಡ್ಕೊಂಡೋದ್ರೆ ಜೀವನದಲ್ಲಿ ಮುಂದುವರಿಬೋದು ಅಂತೇಳಿ ನಾನು ನಮ್ಮ ದೀಪಗೆ ಅದನ್ನೇ ಹೇಳ್ತಾ ಇರೋದು. ಅದಕ್ಕೆ ನಾ ಇವತ್ತು ಹೊಲ್ದಕ್ಕೆ ಬಂದಿರೋದ್ರಿಂದ ಈ ರೀತಿ ಒಂದು ನಾನು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿದೆ. ಯಾವ್ಯಾವ ಥರ ಕಷ್ಟ ಮನುಷ್ಯನಿಗೆ, ಒಂದು ಫ್ಯಾಮಿಲಿ ಅಂದಮೇಲೆ ಇಷ್ಟೆಲ್ಲ ಕಷ್ಟ ಇರುತ್ತೆ. ಅವ್ರವ್ರ ಜೀವನ ಅವ್ರಿಗೆ ಗೊತ್ತು. ನೋಡೋಕೆ ಮಾತ್ರ ಈಗ ನಾನು ಇವತ್ತು ಚೆನ್ನಾಗಿದ್ದೀನಿ, ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ ಅಂದ್ಕೋಬೋದು. ಆದರೆ ಯಾವುದಾದ್ರೂ ಒಬ್ಬ ಮನುಷ್ಯನಿಗೆ ಯಾವುದಾದ್ರೂ ಒಂದು ಕಷ್ಟ ಅನ್ನೋದು ಇದ್ದೇ ಇರುತ್ತೆ, ಹಾಗೆ ನೋವು ಅನ್ನೋದು ಇದ್ದೇ ಇರುತ್ತೆ ಮನಸ್ಸಲ್ಲಿ. ಯಾವುದಾದ್ರೂ ಒಂದು ಕೊರತೆ ಇಟ್ಟೇ ಇಟ್ಟಿರ್ತಾನೆ ದೇವರು, ಯಾರಿಗೆ ಆಗಲಿ. ಈಗ ಎಲ್ಲ ಇದ್ದು ಒಂದು ಮಾತ್ರ ಕೊಟ್ಟಿರಲ್ಲ. ಇವಾಗ ಏನಾದ್ರೂ ಇವಾಗ ಬೇರೆದು ಈಗ ಜನಗಳಿಗೆ ಹೆಂಗೆ ಅಂತಂದರೆ ಕೋಟ್ಯಾಧೀಶ್ವರರಾಗಿರ್ತಾರೆ, ಅಂಥವ್ರಿಗೆ ನೆಮ್ಮದಿ ಇರೋದಿಲ್ಲ, ನಿದ್ದೆ ಬರೋದಿಲ್ಲ, ಊಟ ಸೇರೋದಿಲ್ಲ, ಮತ್ತು ಆರೋಗ್ಯ ಇರೋದಿಲ್ಲ. ಆರೋಗ್ಯನೇ ಭಾಗ್ಯ ಮೇನ್ ಎಲ್ಲದಕ್ಕಿಂತ. ಆರೋಗ್ಯ ಇರೋದಿಲ್ಲ ಈ ಥರ. ಅದಕ್ಕೋಸ್ಕರ ಎಂತೆಂಥ ಜನಗಳನ್ನ ಹೆಂಗೆಲ್ಲ ನೋಡ್ಬೋದು ಅಂತೇಳಿ ನಾನು ಈ ವಿಡಿಯೋದಲ್ಲಿ ನಾನು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿದೆ. ನಾನು ಮಾತಾಡಿರೋದು ನಿಮ್ಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಇನ್ನು ವಿಡಿಯೋನ ದೀಪು ದೀಪು ಕಂಟಿನ್ಯೂ ಮಾಡ್ತಾರೆ, ನೋಡ್ತಾ ಇರ್ರಿ. ನಮ್ಮ ಮನೆಯವ್ರ ಅಕ್ಕ ಇದ್ದಾಳಲ್ಲ, ಅವಳು ಬಂದು ಇವಾಗ ನಮಗೂ ಜಮೀನು ಬೇಕು ಅಂತೇಳಿ ನಮಗೆ ತುಂಬ ತೊಂದರೆ ಮಾಡ್ತಾ ಇದ್ದಾಳೆ ಅವಳು. ನಾನು ಗೇಮೆ ಮಾಡ್ತೀನಿ, ನಾನು ಇವಾಗೆಲ್ಲ ಹೊಲದಲ್ಲಿ ನಮ್ಮ ಥರನೇ ಮಾಡಬೇಕು ಅಂತ ಅವಳಿಗೆ ತುಂಬ ಆಸೆ ಐತೆ, ನಮ್ಮ ಥರನೇ ಮಾಡಬೇಕೆಲ್ಲನ ಅಂತ. ನಾವು ಹೂವಿನ ಗಿಡ ಹಾಕಿದ್ರೆ ಅವಳು ಹೂವಿನ ಗಿಡ, ನಾನು ಬೆಳಗ್ಗೆ ಚಪಾತಿ ತಿಂಡಿ ಮಾಡಿದ್ರೆ ಅವಳು ಚಪಾತಿ, ಆ ಥರ ಮಾಡ್ತಾ ಇದ್ದಾಳೆ ಫ್ರೆಂಡ್ಸ್ ಅವಳು. ಇಲ್ಲಿ ಬಂದು ಸೇರ್ಕೊಂಡಂಗಿಂದನೂ ಆ ರೀತಿ. ನಾನು ಸಂಜೆ ಟೈಮ್ ಏನಾದರೂ ಪಕೋಡ ಹಾಕಿದ್ರೆ ಅವಳು ಪಕೋಡ ಮಾಡ್ತಾಳೆ. ನಾನು ಅಡುಗೆ ತಿಂಡಿ ಏನು ಮಾಡ್ತೀನೋ ಅವಳು ನನ್ನಂಗೆ ಮಾಡ್ತಾಳೆ. ನಾನು ಬಟ್ಟೆ ತೊಳೆದ್ರೆ ಅವಳು ಬಟ್ಟೆ ತೊಳಿತಾಳೆ. ಆ ರೀತಿ ಒಬ್ರನ್ನ ನೋಡ್ಕೊಂಡು ಯಾವತ್ತೂ ನಾವು ನಮ್ಮ ಕೆಲಸನ ಮಾಡಬಾರ್ದು. ನಮ್ಮ ಸ್ವಂತ ಬುದ್ಧಿ ಉಪಯೋಗಿಸಿ ನಾವು ಕೆಲಸ ಮಾಡಬೇಕು. ಅವರು ನೋಡಿ ಅವ್ರು ನೋಡಿ ಹೀಗಿದ್ದಾರೆ, ಇವ್ರ ಥರ ನಾವಿರಬೇಕು, ಹಂಗೆ ಹಿಂಗೆ ಅಂತೇಳಿ ಒಬ್ರು ನೋಡ್ಕೊಂಡು ಯಾವತ್ತೂ ಮಾಡಬಾರ್ದು. ಒಬ್ರು ನೋಡ್ಕೊಂಡು ಮಾಡಿದ್ರೆ ಯಾವತ್ತೂ ಯಾರು ಮುಂದುವರಿಯೋಕ್ಕಾಗಲ್ಲ. ನಾವು ಸ್ವಂತ ಬುದ್ಧಿ ಉಪಯೋಗಿಸಿ ನಾವು ಸ್ವಂತ ಕೆಲಸ ಅನ್ನೋದು ನಾವು ಸ್ಟಾರ್ಟ್ ಮಾಡಬೇಕು. ಅದು ಯಾವುದೇ ಮಾಡಲಿ, ನಾವು ಈಗ ನಾನು ಅಂಗಡಿ ಮಾಡಿರೋದಕ್ಕೆ ತುಂಬ ಜನ, ಈಗ ರೀತಾ ಆಗಿರ್ಬೋದು, ತುಂಬ ಜನ ಅಂಗಡಿ ಮಾಡಿದ್ದಾರೆ. ನಾನು ಅಂಗಡಿ ಮಾಡಿರೋದಕ್ಕೆ, ನಾನು ಅಂಗಡಿ ಮಾಡಿರೋದ್ರಿಂದನ ಅವರು ಚೆನ್ನಾಗಿದಾರಲ್ಲ ಅನ್ನೋ ಒಂದು ಇದಕ್ಕೆ ಅವಳು ಅಂಗಡಿ ಮಾಡಿದಾಳೆ ರೀತಾ. ಒಬ್ರು ನೋಡ್ಕೊಂಡು ಮಾಡಬಾರ್ದು ಯಾವತ್ತೇ ಆಗಲಿ. ಯಾರು ಮಾಡ್ದಿಲ್ಲದ್ ಮಾಡಿದರೆ ಏನೋ ಒಂದು ನಾಲ್ಕು ಕಾಸು ದುಡ್ಕೋಬೋದು. ಯಾರಾದರೂ ಮಾಡಿರೋದು ನೋಡಿ ಮಾಡಿದ್ರೆ ಅದೇನಾಗುತ್ತೆ ಹೇಳ್ರಿ? <laughs> ಅದು ಎಲ್ಲ ಉಲ್ಟಾ ಆಗುತ್ತೆ. ಅದಕ್ಕೋಸ್ಕರ ಒಬ್ರು ನೋಡಿ ಯಾವತ್ತೂ ಏನೂ ಮಾಡಬಾರ್ದು. ಅವ್ರು ಮಾಡಿದ್ದಾರೆ, ಅವ್ರು ಚೆನ್ನಾಗಿದ್ದಾರೆ, ಆ ಥರ ನಾನು ಮಾಡ್ಬೋದಲ್ಲ, ನಾನು ಹಂಗೆ ಆಗ್ಬೋದಲ್ಲ ಅಂದ್ಕೊಳ್ಳೋದು ಅದು ದೊಡ್ಡ ತಪ್ಪು, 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 ತಪ್ಪು. ಏನಾದರೂ ಅವ್ರು ಮಾಡಿದ್ದಾರೆ, ನಾನು ಅದಕ್ಕಿಂತ ಏನಾದರೂ ಒಂದು ಬೇರೆ ಐಡಿಯಾ ಮಾಡೋಣ. ಈಗ ನೋಡ್ರಿ, ಇವರು ಸಂಗೀತ ಅಕ್ಕ ಅವ್ರ ಯಜಮಾನ್ರು ಡೆಕೋರೇಷನ್ ಮಾಡೋರು ಯಾರೂ ಇರಲಿಲ್ಲ. ಇಡೀ ಇಲ್ಲಿ ನಮ್ಮ ಸುತ್ತಮುತ್ತ ಹಳ್ಳೀಲಿ ಯಾರೂ ಇರಲಿಲ್ಲ. ಸಂಗೀತ ಅಕ್ಕ ಅವರು ರಾಜು ಅಣ್ಣ, ಅವರು ರಾಜು ಮಾವ, ನನಗೆ ಮಾವ ಆಗಬೇಕು. ರಾಜು ಮಾವ ಅವರು ಡೆಕೋರೇಷನ್ ಮಾಡೋದು ಕಲ್ತರು. ಇಲ್ಲಿ ಸುತ್ತಮುತ್ತ ಹಳ್ಳೀಲಿ ಯಾವುದೇ ಫಂಕ್ಷನ್ ಆಗಲಿ ಡೆಕೋರೇಷನ್ಗೆಲ್ಲ ನಮ್ಮ ರಾಜು ಮಾವನ್ಗೆ ಹೇಳೋದು. ಆ ರೀತಿ ಯಾರೂ ಮಾಡದೇ ಇಲ್ಲದೆ ಅಂಥದ್ದನ್ನ ಮಾಡಬೇಕೇ ಹೊರತು ಒಬ್ರು ನೋಡ್ಕೊಂಡು ಯಾವತ್ತೂ ಮಾಡಬಾರ್ದು ಅಂತ ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನು ಅಂತೇಳಿ ನನಗೆ ಕಮೆಂಟ್ ಮಾಡಿ.
ಏ ಬಿಡತ್ತ, ಅದೆಲ್ಲ ಏನು ತಲೆ ಕೆಡ್ಸ್ಕೊಂಡು, ತಲೆ ಕೆಡ್ಸ್ಕೊಂಬಕ್ ಹೋಗ್ಬಾರ್ದು. ಅದು ಕೈ ಬಿಟ್ಟಾಕ್ತಿ ಅತ್ನ ಅಮ್ಮ ಹೇಳೈತಲ್ಲ, ನೀನು ಮಾಡ್ಕೊಡ್ದು ನೀನು ಅಂತ ಹೇಳಿ ಹೇಳತ್ ಸರಿ ಹಂಗೆ ತೀಡೈತಿ. ನಡಿಯಪ್ಪ ನೀನು ಆಸಿಕೆ ಅಂತ ಹೇಳೈತಿ. ಅವನು ತಮ್ಮ ನೋಡಿ ಟ್ಯಾಕ್ಟ್ರಿನ ಏನು ಓ ಹೋಗ್ತಿಲ್ವಾ ಹಸಿಕೆ ನೀನು ಕರ್ಕೊಂಡು ಹಸಿಕ್ ನಡಿಯಲ್ಲ ಅಂತ ಹೇಳಿ ಸರ್ ಸರಿ ಬೈದೈತೆ ಅಮ್ಮ. ಹೋಗಿಯವ್ರು ಸುಮ್ಕಿರು, ಅದೇನು ಮಾಡ್ತಾರೆ ಅಂತ ನೋಡೋಣ.
ಹಾಗೆ ಫ್ರೆಂಡ್ಸ್, ಇವತ್ತು ಹೊಲದಲ್ಲಿ ನಾನು ನಮ್ಮ ದೀಪು ಇಬ್ಬರೂ ವಿಡಿಯೋ ಮುಖಾಂತರ ನಾವಿವತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ, ಲಾಗ್ ಮಾಡೋ ಮುಖಾಂತರ. ಯಾಕಂತಂದರೆ ಇವಾಗ ಈ ಬೇಜಾರು ಮನೆ ಹತ್ರ ಇದ್ದು ಇದ್ದು, ಅದಕ್ಕೆ ನಾವು ಹೊಲ್ದ ಹತ್ರ ಬಂದಿದ್ವಿ. ಇವಾಗ ರೀಲ್ಸ್ ಅದು ಮಾಡೋಣ ಅಂತೇಳಿ ದೀಪು ಹೇಳ್ತಿದ್ಲು. ಅದಕ್ಕೆ ಸ್ವಲ್ಪ ನಾನು ಫೋಟೋಸ್ ಎಲ್ಲ ತೆಕ್ಕೊಂಡು, ಚೆನ್ನಾಗಿದೆ ಇಲ್ಲೆಲ್ಲನ ಹೊಲ್ತಕ್ಕೆ ಬಂದರೆ ಒಂಥರ ಚೆನ್ನಾಗಿ. ಆ ನೆಮ್ಮದಿ ಜೀವನ, ಆ ಒಳ್ಳೆ ಗಾಳಿ, ಹೊಲ್ದಕ್ಕೆ ಹೋಗ್ಬಿಟ್ರೆ ಎಂಥ ಗಾಳಿ ಬೆಳಕು ತುಂಬ ಚೆನ್ನಾಗಿರುತ್ತೆ. ಒಂಥರ ಹೊಲ್ದ ಹತ್ರ ಇರೋ ಅಂಥ ಫೀಲೇ ಬೇರೆ. ನೀವು ಹೊಲದಲ್ಲಿ ಈಗ ಹೊಲ್ದಕ್ಕೆ ಹೋಗೋದಕ್ಕೆ, ಹೊಲದಲ್ಲಿ ಇರೋದಕ್ಕೆ ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.